ನಡೆಯುತ್ತೆ, ಎಲ್ಲರೂ ಬೆಂಬಲ ಕೊಡಿ ಅಂತ ಹೇಳಿ. ಈ ಕಾರಣಕ್ಕೆ ಇದು ವೆರಿ ವೆರಿ ಪ್ರಸ್ತುತ.
ಇನ್ನೊಂದ್ ಕಡೆ ಸಚಿವರು ಸಹ ಹೇಳಿದ್ದಾರೆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಹೇಳ್ತಾರೆ.
ಈಗ ಯಾರು ಎರಡು ಮೂರು ದಿವಸದಿಂದ ಮಾತಾಡ್ತಾ ಇಲ್ಲ, ಗೊತ್ತಾಯ್ತಾ?
ಯಾಕೆ
ಟೂ ತ್ರೀ ಡೇಸಿಂದ ಯಾರೂ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ದಯವಿಟ್ಟು ಕೆಣಕಿ ಅವ್ರನ್ನ ಮಾತಾಡ್ಸಕ್ಕೆ ಹೋಗ್ಬೇಡಿ, ಅದನ್ನು ಅಲ್ಲಿಗೆ ಬಿಟ್ಬಿಟ್ಟು ಅವ್ರನ್ನ ಒಂದು ಸ್ವಲ್ಪ ದಿವಸ ನೆಮ್ಮದಿಯಾಗಿರಕ್ಕೆ ಬಿಡಿ. ಓಕೆ,
ಅಲ್ಲ, ನಿಮ್ ಶಿಶುಪಾಲನ ಕತೆಗೆಲ್ಲ ಸೈಲೆಂಟ್ ಆದ್ರ ಅಂತ.
ನಿನ್ನೆ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ರು ನಿನ್ನೆ ಸ್ಟೇಟ್ಮೆಂಟ್.
ಅಲ್ಲಲ್ಲ, ಈಗ ಸದ್ಯಕ್ಕೆ ಈಗ ಅವರು ಅಧ್ಯಕ್ಷರಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಈಗ ಅವರು ಅಧ್ಯಕ್ಷರು ಹಂಗೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಏಕೆ ಅಂತ ಅಂತಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರು is the supreme in the state. So ಅದರಿಂದ ಅವರು ಹೇಳೋದು ತಪ್ಪಿಲ್ಲ. ನಾನು ಅವರು ದೊಡ್ಡವರು ಏನು ಪ್ರತಿಕ್ರಿಯೆ ಮಾಡಿದರೆ ಅದನ್ನು ಅವ್ರನ್ನೇ ನೀವು ಕ್ವಶನ್ ಕೇಳಿ. ಬಟ್ ಈಗ ಸದ್ಯಕ್ಕೆ ಚುನಾವಣೆ ಲೋಕಲ್ ಬಾಡಿ, ಅವ್ರು ಹೇಳಿರೋದು ಮೋಸ್ಟ್ಲಿ ಲೋಕಲ್ ಬಾಡಿ ಮತ್ತು ಕಾರ್ಪೊರೇಷನ್ಸ್ ಇದೆಲ್ಲ ಬರುತ್ತಲ್ಲ, ಮುಂದಿನ ಚುನಾವಣೆಗಳು ಈಗ ಅದೇ ಇರೋ ಸದ್ಯಕ್ಕೆ. ಅದನ್ನು ಅವ್ರ ನೇತೃತ್ವದಲ್ಲಿ ಹೋಗ್ತೀವಿ ಅಂತ ಹೇಳಿದರೆ ಅದು ಗ್ಯಾರಂಟಿ, ಅದು ಅವ್ರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಎಂಟತ್ತು ವರ್ಷ ರಾಜಕಾರಣದಲ್ಲಿ ಇರ್ತೀನಿ ನನ್ನ ನಾಯಕತ್ವದಲ್ಲಿ ಅಂತ ಹೇಳಿದ್ದಾರೆ.
ರಾಜಣ್ಣವ್ರನ್ನ ನೀವು ಕೆಣಕಿ ಬಿಟ್ಬಿಟ್ರೆ ಅಂತೆ.
ಹಾಂ,
ರಾಜ್ ರಾಜ್
ಇನ್ನೂ ಎಂಟತ್ತು ವರ್ಷ ನಾನು ಇನ್ನೂ ಆರೋಗ್ಯವಾಗಿ ಗಟ್ಟಿಯಾಗಿದ್ದೀನಿ, ಇನ್ನೂ ಎಂಟತ್ತು ವರ್ಷ ರಾಜ ರಾಜಕಾರಣ ರಾಜಕಾರಣದಲ್ಲಿ ಇರ್ತೇನೆ, ನನ್ನ ನಾಯಕತ್ವದಲ್ಲಿ ಚುನಾವಣೆ ಅಂತ ಹೇಳಿದ್ದಾರೆ.
ಹತ್ತು ವರ್ಷ ಗಟ್ಟಿಯಾಗಿದ್ದೀನಿ ನಾನು ರಾಜಕಾರಣದಲ್ಲಿ ಇರ್ತೀನಿ.
ಅಲ್ಲ ಕರೆಕ್ಟ್. ಈಗ ಸಿದ್ದರಾಮಯ್ಯನವರಾಗಲಿ ಡಿ ಕೆ ಶಿವಕುಮಾರ್ ಅವರಾಗಲಿ ಇವ್ರ ನಾಯಕತ್ವ ಪರ್ಮನೆಂಟಾಗಿ ಬೇಕು ನಮಗೆ. ಅವ್ರ ನಾಯಕತ್ವ ಇಲ್ದೇ ಚುನಾವಣೆಗಳು ನಡೆಸೋದಕ್ಕೆ ನಾವು ಸಾಧ್ಯ ಇಲ್ಲ. ಅದರಿಂದ ಅವ್ರು ಹಂಗೆ ಹೇಳಿರ್ತಾರೆ. ಅದರಿಂದ ಅವರು ನಮ್ಮ ಪಕ್ಷದ ಭಾಳ ದೊಡ್ಡ ನಾಯಕರುಗಳು. ಅವರು ಅವ್ರ ನೇತೃತ್ವದಲ್ಲೇ ಯಾವತ್ತೂ ಕೂಡ ನಾವು ಚುನಾವಣೆಗಳು ಹೋಗೋದು. ಅದರಿಂದ ಹಂಗೆ ಹೇಳಿದ್ರಲ್ಲೇ ತಪ್ಪೇನಿಲ್ಲ, ಅವ್ರು ಹೇಳಿದ್ರು ಕರೆಕ್ಟಾಗಿದೆ. ಆಮೇಲೆ ಅವ್ರ ಆರೋಗ್ಯದ ಬಗ್ಗೆ ಯಾರೋ ಮೀಡಿಯಾದವ್ರು ಕೇಳಿರ್ತೀರಿ, ಸ್ವಲ್ಪ ರೆಸ್ಟ್ ತಗೊಳ್ಳಿ ಸರ್ ಅಂತ ಅದಕ್ಕೆ ಹೇಳಿರ್ತಾರೆ.
ಡಿ ಕೆ ಅವರು ಹೇಳಿದ್ದು ಸರ್,
ಅದೇ ಅವ್ರ ಆರೋಗ್ಯವಾಗಿ ಹತ್ತು ವರ್ಷ ಏನೋ ಇನ್ನೂ ಇಪ್ಪತ್ತೈದು ವರ್ಷ ಅವ್ರು ರಾಜಕೀಯ ಮಾಡ್ತಾರೆ ಅವ್ರು, ಅದ್ರಲ್ಲಿ ಡೌಟೇ ಬೇಡ. ರಾಜಕಾರಣಿಗಳಿಗೆ ಏಜ್ನ ಇದಿಲ್ಲ, ಏನು ರಿಟೈರ್ಮೆಂಟ್ ಏನಿಲ್ಲ, ನಾಯಕತ್ವನೂ ಇರ್ತದೆ.
ನಮ್ಮ ಪ್ರಶ್ನೆ ಬೇರೆ, ನಾಯಕತ್ವದ ಪ್ರಶ್ನೆ.
ಇಬ್ಬರು ಸಿದ್ದರಾಮಯ್ಯನವ್ರದ್ದು ಕೂಡ ನಾಯಕತ್ವ ಅವ್ರು ಇರೋ ತನಕನೂ ಅವ್ರದ್ದು ನಾಯಕತ್ವ ಇರುತ್ತೆ, ಡಿ ಕೆ ಶಿವಕುಮಾರ್ ಅವ್ರದ್ದು ಇರುತ್ತೆ. ಸಾಕಷ್ಟು ಜನ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಸಾಕಷ್ಟು ಜನ ಇದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ಹಾಗೆ ತುಂಬ ಜನ ಲೀಡರ್ಸ್ ನಮ್ಮ ಪಾರ್ಟಿನಲ್ಲಿದ್ದಾರೆ, ಎಲ್ಲರದ್ದು ಇರುತ್ತೆ. ಅದರಲ್ಲೇನು ಎರಡು ಮಾತು ಬೇಡ. ಖರ್ಗೆ ಅವರು ಅವ್ರದ್ದು ನಮ್ಮ ರಾಜ್ಯದಿಂದ ಎ I C C ಚೇ ಇದು ಅಧ್ಯಕ್ಷರಾಗಿದ್ದಾರೆ, ಅವ್ರದ್ದು ನಾಯಕತ್ವ ಭಾಳ ಇಂಪಾರ್ಟೆಂಟ್.
ಏನೋ ಜಾರಕಿಹೊಳಿ
ಜಾರಕಿಹೊಳಿ ಅವರಿದ್ದಾರೆ, ಹಾಂ ಅವರು ಬಿಟ್ಟಿಲ್ಲ, ನಾನು ಯಾರನ್ನು ಬಿಡೋದಿಲ್ಲ. ನಾನು ಲಿಸ್ಟ್ ಮಾಡ್ಕೊಂಬಂದಿಲ್ಲ ಅಷ್ಟೇ ಇವತ್ತು ನಾನು ಬರಬೇಕಾದ್ರೆ.
ಏನೋ ಹೇಳ್ತಾ ಇದ್ರಿ, ಏನೋ ಹೇಳ್ತಾ ಇದ್ರಿ, ಎರಡು ದಿನದಿಂದ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ.
They want to ask more political questions to you. <laughs>